Hi friends, welcome to Ani's Kitchen. ಇವತ್ತು ದೇವಸ್ಥಾನದ ಸಾರು ಯಾವ ಥರ ಮಾಡೋದಂತ ನಾನು ಮೊದಲಿಗೆ ಹೇಳ್ತೀನಿ. ಸೊ ನಾನಿನ್ನು ತೊಗರಿ ಕಾಳು ಬೇಳೆನ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ಪೆಪ್ಪರು ಮತ್ತು ಜೀರಿಗೆ. ಸೊ ಬನ್ನಿ, ತುಂಬ ಸಿಂಪಲ್ಲು. ಸೊ ಬೇಳೆನ ನಾನು ಚೆನ್ನಾಗಿ ಬೇಯಿಸಿದ್ದೀನಿ, ಆ ನೀರು ಮಾತ್ರ ತಗೊಳ್ತೀನಿ. ಸೊ ಇದು ಎರಡೂ ಇವಾಗ ನಾನು ಜಜ್ಕೊಂಡಿದ್ದೀನಿ ನೋಡಿ. ಜೀರಿಗೆ ಮತ್ತು ಪೆಪ್ಪರು, ಮೆಣಸು, ಮೆಣಸಿನಕಾಳು ನಾನು ಚೆನ್ನಾಗಿ ಜಜ್ಕೊಂಡು ಕುಟ್ಕೊಂಡಿದ್ದೀನಿ. ಸೊ ಅದು ಇವಾಗ ನೀರು ಏನಿದೆ ಅದರಿಂದನೇ ಮಾಡ್ಬೋದು, ಇಲ್ಲ ಬೇಳೆಯಿಂದನೂ ಕೂಡ ಮಾಡ್ಬೋದು. ನಾನು ಬರೀ ದೇವಸ್ಥಾನದಲ್ಲಿ ಇದ್ರ ನೀರು ತಗೊಂಡು ಮಾತ್ರ ಕಟ್ಟು ಮಾತ್ರ ತೊಗೊಂಡು ಮಾಡ್ತಾರೆ. ಸೊ ಅದರಿಂದ ನಾನು ಇವಾಗ ಬರೀ ಕಟ್ಟಿಂದನೇ ಯಾವ ಥರ ಸಾರು ಮಾಡೋದು ಅಂತ ತೋರಿಸ್ತೀನಿ. ಸೊ ಇವಾಗ ನಾನು ಏನು ಬಸ್ಕೊಂಡಿದ್ದೀನಿ ಆ ನೀರು, ಬೇಳೆ ನೀರು, ಸೊ ಇದಕ್ಕೆ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಏನು ನಾನು ಜಜ್ಕೊಂಡಿದ್ದೀನಿ ಮೆಣಸು ಮತ್ತು ಜೀರಿಗೆ, ಅದು ಕೂಡ ಹಾಕ್ಕೊಳ್ತೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅದ್ರ ಪ್ರಕಾರ ನೀವು ಹಾಕ್ಕೋಬೋದು. ಸೊ ತುಂಬ ಸಿಂಪಲ್ಲು, ಬೇಗನೆ ಮಾಡ್ಕೋಬೋದು. ಸೊ ಬನ್ನಿ ಇವಾಗ ಒಂದು ಒಗ್ಗರಣೆ ಕೊಡೋಣ ಇದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾನು ಇವಾಗ ಸಾಸಿವೆ ಸ್ವಲ್ಪ ಹಾಕ್ಕೊಳ್ತೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ತೊಗೊಂಡಿದ್ದೀನಿ, ಕಟ್ ಮಾಡಿದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಬೇಕಾದ್ರೆ ಹಿಂಗು ಕೂಡ ಹಾಕೋಬೋದು ನೀವು. ಸೊ ಟೊಮಾಟೊ ಕೂಡ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ಒಂದು ಟೊಮಾಟೊ ತೊಗೊಂಡಿದ್ದೀನಿ. ಸೊ ಚೆನ್ನಾಗಿದೆ ಟೊಮಾಟೊ ಎಲ್ಲ ಸ್ಮ್ಯಾಶ್ ಆಗಬೇಕು, ಆ ಥರ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ ಇವಾಗ ಸ್ಮ್ಯಾಶ್ ಆಗಿದೆ, ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಇದಕ್ಕೆ ನಾನು ಏನು ನೀರು ಇವಾಗ ಬಸ್ಕೊಂಡಿದ್ದೀನಿ ಆ ನೀರನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ, ತುಂಬ ಸಿಂಪಲ್ಲು. ದೇವಸ್ಥಾನಗಳಲ್ಲಿ ಮಠಗಳಲ್ಲಿ ಇದೇ ಥರ ಮಾಡೋದು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಂತರ ಅರ್ಶಿಣದ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದ್ಸಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ ಅದಕ್ಕೆ ಚೆನ್ನಾಗಿ. ಸೊ ಒಂದು ಬಾಯ್ಲ್ ಆಗ್ತಾಯಿದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ನಾನು ಸ್ವಲ್ಪ ಹಾಕ್ತೀನಿ ಒಂದು ಫ್ಲೇವರ್ಗೋಸ್ಕರ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇಷ್ಟೇ ಇದ್ರ ಕೆಲಸ. ನೋಡಿ ಎಷ್ಟು ತಿಳಿಯಾಗಿದೆ ಇದು. ಇದನ್ನು ದೇವಸ್ಥಾನಗಳಲ್ಲಿ ಸಾಯಂಕಾಲ ಹೊತ್ತು ಅನ್ನ ಸಾರು ಈ ಥರ ನವರಾತ್ರಿಗಳಲ್ಲಿ ಮಾಡಿಕೊಡ್ತಾರೆ. ಸೊ ಬನ್ನಿ ಇವಾಗ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರ ನೀವು ಮನೇಲಿ ಮಾಡಿಕೊಂಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.